ಧರ್ಮಸ್ಥಳದ ಧರ್ಮಾಧಿಕಾರಿಯನ್ನು ನಾವೆಲ್ಲರೂ ಪೂಜ್ಯನೀಯರು ಅಂತ ಕರಿತೀವಿ, ಪೂಜ್ಯರು ಅಂತ ಕರಿತೀವಿ, ದೈವಿ ಸ್ವರೂಪರು ಅಂತ ಹೇಳ್ತೀವಿ. ಎಸ್, ನಡೆದಾಡುವ ಮಂಜುನಾಥ ಅಂತ ನಂಬಿದ್ದೀವಿ.
ರಾಕೇಶ್ ಶೆಟ್ಟಿ ಅವರೇ, ಯಾವ ಮಾನವನೂ ಕೂಡ ದೇವರಾಗೋದಕ್ಕೆ ಸಾಧ್ಯ ಇಲ್ಲ, ಆಗೋದೇ ಇಲ್ಲ, ಆಗಲೂಬಾರ್ದು. ಏ ಮುಟ್ಟಾಳ, ಏ ಬೋಳಿ ಮಗ, ಏ ಅಯೋಗ್ಯ, ಇದ್ಯಾವ ಸೀಮೆ ಲ್ಯಾಂಗ್ವೇಜ್ ಮಾಧ್ಯಮದಲ್ಲಿ ಕೂತ್ಕೊಂಡು ಮಾತಾಡೋದು ಮಾತು? ಯಾರು ಟಾರ್ಗೆಟ್ ಧರ್ಮಸ್ಥಳ ಆದಿ ಮತ್ತು ಅಂತ್ಯವಿಲ್ಲದವನನ್ನು ನಾವು ದೇವರು ದೇವತೆ ಅಂತ ಕರಿತೀವಿ. ಮಹೇಶ್ ತಿಮರೋಡಿ ಅವ್ರ ಬಗ್ಗೆ ಮಾತಾಡುವಾಗ ಅವನು ಇವನು ಅಯೋಗ್ಯ, ಮುಟ್ಟಾಳ, ಮನೆಯಾಳ, ದುಡ್ಡು ಮಾಡ್ಕೋತಾನೆ ಅಂತೆಲ್ಲ. ನಾನು ರಾಕೇಶ್ ಶೆಟ್ಟಿ ಅವ್ರಿಗೆ ಹೇಳೋಕೆ ಇಷ್ಟಪಡೋದು, ರಾಕೇಶ್ ಶೆಟ್ಟಿ ಅವರೇ, ನೀವು, ನಾನು ಅಥವಾ ಇನ್ಯಾರೋ, ಅದು ಮಹೇಶ್ ತಿಮರೋಡಿ ಅವ್ರು ಇರ್ಬೋದು, ಗಿರೀಶ್ ಮಟ್ಟಣ್ಣ ಇರ್ಬೋದು, ಸಮೀರ್ ಇರ್ಬೋದು, ಇನ್ಯಾರೇ ಇರ್ಬೋದು, ಯಾರೂ ಕೂಡ 100% ಸಾಚಾಗಳು ಅಲ್ಲ, 100% ಸತ್ಯ ಹರಿಶ್ಚಂದ್ರನ ತುಂಡುಗಳು ಅಲ್ಲ. ನೀವು ಕೂಡ ಸತ್ಯ ಹರಿಶ್ಚಂದ್ರನ ಅಪರಾವತಾರ ಅಲ್ಲ, ಯಾವನೂ ಆಗಕ್ಕೆ ಸಾಧ್ಯವೇ ಇಲ್ಲ. ನೀವು ದುಡ್ಡಿಲ್ದೆ ಟಿವಿ ಚಾನಲ್ ನಡೆಸ್ತೀರಾ ರಾಕೇಶ್ ಶೆಟ್ಟಿ ಅವರೇ? ಸ್ನೇಹಿತರೆ ನಮಸ್ಕಾರ. ಟಾರ್ಗೆಟ್ ಧರ್ಮಸ್ಥಳ ಈ ಚರ್ಚಾ ಕಾರ್ಯಕ್ರಮಕ್ಕೆ ನಿಮ್ಮೆಲ್ರಿಗೂ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಟಾರ್ಗೆಟ್ ಧರ್ಮಸ್ಥಳ ಪವರ್ ಟಿವಿಯ ರಾಕೇಶ್ ಶೆಟ್ಟಿ ನಿನ್ನೆಯಿಂದ ಇಲ್ಲಿಯವರೆಗೂ ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ, ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ. ಮತ್ತೆ ಅಲ್ಲೇನು ಸೌಜನ್ಯ ಹತ್ಯೆ ಪ್ರಕರಣದಿಂದ ಹಿಡಿದು ಇಲ್ಲಿಯವರೆಗೂ ಆಗ್ತಾ ಇರುವಂತಹ ನೂರಾರು ಪ್ರಕರಣಗಳೇನು ಬೆಳಕಿಗೆ ಬರ್ತಾ ಇದ್ದಾವೆ, ಅದ್ಯಾವುದರಲ್ಲೂ ಕೂಡ ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಪಾತ್ರ ಇಲ್ಲ ಅನ್ನುವಂತಹ ಜಡ್ಜ್ಮೆಂಟ್ ಅನ್ನ ಕೊಡ್ತಾ ಇದ್ದಾರೆ. ನಾನು ಈ ಮಾಧ್ಯಮ ಲೋಕಕ್ಕೆ ಇರುವಂತಹ ಘನತೆ, ಗೌರವ ಮತ್ತು ನಡಾವಳಿಗಳ ಬಗ್ಗೆ ಒಂದೆರಡು ಮಾತನ್ನ ನಿಮ್ಮ ಮುಂದೆ ಇಡ್ತೀನಿ. ಮಾಧ್ಯಮ ಕ್ಷೇತ್ರದಲ್ಲಿ ಕೆಲಸ ಮಾಡೋರು ಯಾರು ಕೂಡ ಜಡ್ಜ್ಗಳಾಗಬಾರ್ದು. ನೀನೇ ಅಪರಾಧಿ ಅಂತ ಹೇಳೋದಕ್ಕೆ ಯಾವತ್ತೂ ಕೂಡ ಮಾಧ್ಯಮದವರು ಮುಂದಾಗಬಾರ್ದು. ಅದಕ್ಕೆ ಅವರಿಗೆ ಹಕ್ಕು ಇಲ್ಲ, ಸಾಧ್ಯವೂ ಇಲ್ಲ. ನೀನು ಅಪರಾಧಿ ಅಲ್ವೇ ಅಲ್ಲ ಅಂತ ತೀರ್ಮಾನ ಕೊಡೋದಕ್ಕೂ ಕೂಡ ಯಾರ ಕೈಲೂ ಸಾಧ್ಯ ಇಲ್ಲ. ಈಗ ಪವರ್ ಟಿವಿಯ ರಾಕೇಶ್ ಶೆಟ್ಟಿ ಅವರು ಮಾಧ್ಯಮದಲ್ಲಿ ಕೂತ್ಕೊಂಡು ಮಾತಾಡ್ತಾ, ನಾನು ರಾಕೇಶ್ ಶೆಟ್ಟಿ ಅವರಲ್ಲಿ ಒಂದೆರಡು ತಿಳುವಳಿಕೆ ಮಾತುಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿ ರಾಕೇಶ್ ಶೆಟ್ಟಿ ಅವರೇ, ನಾವು ವೈಯಕ್ತಿಕವಾಗಿ ಹೊರಗಡೆ ನಿಂತು ಒಬ್ಬ ವ್ಯಕ್ತಿಯಾಗಿ ಮಾತಾಡುವಾಗ ಬಳಸುವಂತ ಭಾಷೆಗಳು ಅದು ಬೇರೆ. ಚಳುವಳಿಗಳ ವಿಚಾರದಲ್ಲಿ ಒಳಗಡೆ ಇರುವಂತಹ ಕೋಪವನ್ನ, ಬೆಂಕಿಯನ್ನ ಹೊರಗಡೆ ಹಾಕೊಳ್ಳುವಾಗ ಮಾತಾಡುವಂತಹ ಭಾಷೆ ವಿಚಾರ ಬೇರೆ. ಆದ್ರೆ ಒಂದು ಮಾಧ್ಯಮವಾಗಿ ನೀವು ನಿಮ್ಮ ವೈಯಕ್ತಿಕ ಅಭಿಪ್ರಾಯಗಳನ್ನ ಹೇರೋಕ್ ಬರೋದಿಲ್ಲ. ವಿಷಯ ಮತ್ತು ವಿಚಾರವನ್ನ ಪ್ರಸ್ತುತಪಡಿಸಬಹುದೇ ಹೊರತು ಹಿಂಗೆ ಆಗಿದೆ, ಹಿಂಗಾಗೇ ಇಲ್ಲ, ಇವ್ರ ಮೇಲೆ ನೀವು ಆರೋಪ ಮಾಡ್ಲೇಬಾರ್ದು, ಇವನೇ ಅಪರಾಧಿ, ಇವನೇ ಕೊಂದಿದ್ದು, ಇವೆಲ್ಲ ಮಾತಾಡಕ್ಕೆ ಅವಕಾಶ ಇಲ್ಲ, ಮಾಧ್ಯಮದಲ್ಲಿ ಇರಬಾರ್ದು. ಯಾಕೆಂದ್ರೆ ನೀವ್ಯಾರು ಕೂಡ ಜಡ್ಜ್ಗಳ ಅಲ್ಲ.
ಇದು ಯಾಕೆ ರಾಕೇಶ್ ಶೆಟ್ಟಿ ಅವರು ಆ ಮಟ್ಟಕ್ಕಿನ ಆ ಒಂದು ರೋಷಾವೇಶಕ್ಕೆ ಒಳಗಾಗ್ತಾ ಇದ್ದಾರೆ ಅಂತಂದ್ರೆ, ಯಾರು ಸೌಜನ್ಯ ಪರವಾಗಿ ಮಾತಾಡ್ತಿದಾರಲ್ಲ, ಇಲ್ಲೂ ಕೂಡ ಕೆಲವು ಅತಿರೇಕಗಳಿದಾವೆ, ಇಲ್ಲೂ ಅತಿರೇಕಗಳಿದಾವೆ. ಹಂಗಾಗಿ ಈ ಅತಿರೇಕಗಳಿಗೆ ವಿರುದ್ಧವಾಗಿ ರಾಕೇಶ್ ಶೆಟ್ಟಿ ಮತ್ತಷ್ಟು ಅತಿರೇಕಗಳನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ. ಒಂದು ಟಿವಿ ಚಾನೆಲ್ ನಲ್ಲಿ ಕೂತ್ಕೊಂಡು ಏ ಮುಟ್ಟಾಳ, ಏ ಬೋಳಿ ಮಗ, ಏ ಅಯೋಗ್ಯ, ಇದ್ಯಾವ ಸೀಮೆ ಲ್ಯಾಂಗ್ವೇಜ್ ಮಾಧ್ಯಮದಲ್ಲಿ ಕೂತ್ಕೊಂಡು ಮಾತಾಡೋದು ಮಾತು? ನಾನು ಆಗ್ಲೇ ಹೇಳಿದೆ, ಒಬ್ಬ ವ್ಯಕ್ತಿ ವೈಯಕ್ತಿಕವಾಗಿ ಉಪಯೋಗಿಸೋ ಭಾಷೆಗಳು ಬೇರೆ, ಅದು ಅವನ ವ್ಯಕ್ತಿತ್ವ. ಚಳವಳಿಗಳ ಸಂದರ್ಭದಲ್ಲಿ, ಬೀದಿ ಹೋರಾಟಗಳ ಸಂದರ್ಭದಲ್ಲಿ ಉಪಯೋಗಿಸೋ ಭಾಷೆ ಬೇರೆ. ಆದ್ರೆ ಮಾಧ್ಯಮ ಏನದು? ವಿಷಯಗಳನ್ನ ಜನರಿಗೆ ತಲುಪಿಸುವಂತಹ ಒಂದು ಮಾಧ್ಯಮ ಅಷ್ಟೇ ಅದು. ನಿಮಗೆ ಜಡ್ಜ್ಮೆಂಟ್ ಕೊಡೋದಕ್ಕೋ ಅಥವಾ ಯಾರ ಮೇಲೋ ನಿಮ್ಮ ವೈಯಕ್ತಿಕ ದ್ವೇಷವನ್ನ ಕಾರೋದಕ್ಕೋ ನಿಮ್ಗೆ ಅವಕಾಶ ಇಲ್ಲ. ರಾಕೇಶ್ ಶೆಟ್ಟಿ ಅವರು ತುಂಬಾ ಅತಿ, ಅಂದ್ರೆ ತುಂಬಾ ಅಂದ್ರೆ ಅತಿಯಾದ ಅತಿರೇಕಕ್ಕೆ ಹೋಗ್ತಾರೆ. ಬಹುಶಃ ಯಾವ ಮಾಧ್ಯಮಗಳು ಕೂಡ ಈ ಮಟ್ಟಕ್ಕಿನ ಅತಿರೇಕವನ್ನ ಮಾಡ್ಲಿಲ್ಲ. ಬಟ್ ರಾಕೇಶ್ ಶೆಟ್ಟಿ ಅವರು ಮಾಡ್ತಾ ಇದ್ದಾರೆ. ಟಾರ್ಗೆಟ್ ಧರ್ಮಸ್ಥಳ, ಟಾರ್ಗೆಟ್ ಧರ್ಮಸ್ಥಳ, ಟಾರ್ಗೆಟ್ ಧರ್ಮಸ್ಥಳ ಅಂತ ಹೇಳ್ತಿದ್ದಾರೆ. ಯಾರು ಟಾರ್ಗೆಟ್ ಧರ್ಮಸ್ಥಳ ಯಾರು ಮಾಡಕ್ ಸಾಧ್ಯ? ರಾಕೇಶ್ ಶೆಟ್ಟಿ ಅವರು ಆರೋಪ ಮಾಡ್ತಾ ಇರುವಂತದ್ದು ಮಹೇಶ್ ತಿಮರೋಡಿ ಮೊದಲನೇ ವ್ಯಕ್ತಿ. ಮಹೇಶ್ ತಿಮರೋಡಿ ಅವ್ರ ಬಗ್ಗೆ ಮಾತಾಡುವಾಗ ಅವನು ಇವನು ಅಯೋಗ್ಯ, ಮುಟ್ಟಾಳ, ಮನೆಯಾಳ, ದುಡ್ಡು ಮಾಡ್ಕೋತಾನೆ ಅಂತೆಲ್ಲ. ನಾನು ರಾಕೇಶ್ ಶೆಟ್ಟಿ ಅವ್ರಿಗೆ ಹೇಳೋಕೆ ಇಷ್ಟಪಡೋದು, ರಾಕೇಶ್ ಶೆಟ್ಟಿ ಅವರೇ, ನೀವು, ನಾನು ಅಥವಾ ಇನ್ಯಾರೋ, ಅದು ಮಹೇಶ್ ತಿಮರೋಡಿ ಅವರು ಇರ್ಬೋದು, ಗಿರೀಶ್ ಮಟ್ಟಣ್ಣ ಇರ್ಬೋದು, ಸಮೀರ್ ಇರ್ಬೋದು, ಇನ್ಯಾರೇ ಇರ್ಬೋದು, ಯಾರೂ ಕೂಡ 100% ಸಾಚಾಗಳು ಅಲ್ಲ, 100% ಸತ್ಯ ಹರಿಶ್ಚಂದ್ರನ ತುಂಡುಗಳು ಅಲ್ಲ. ನೀವು ಕೂಡ ಸತ್ಯ ಹರಿಶ್ಚಂದ್ರನ ಅಪರಾವತಾರ ಅಲ್ಲ. ಯಾವನೂ ಆಗಕ್ಕೆ ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ. ಯಾರು 100% ಸರಿಗಿರಲ್ಲ. ಎಲ್ಲೋ ತಪ್ಪುಗಳು ಕೆಲವು ವಿಚಾರಗಳಲ್ಲಿ ಇದ್ದೇ ಇರ್ತವೆ. ಆದ್ರೆ ನೀವಿಲ್ಲಿ ಗಮನಿಸಬೇಕಾಗ್ತಾ ಇರುವಂತದ್ದು, ಸೌಜನ್ಯ ಪರವಾಗಿ ಧ್ವನಿಯನ್ನ ಎತ್ತಾ ಇದ್ದಾರೆ. ಇದು ಅಗತ್ಯ ಇದೆ. ಈ ಸಮಾಜದ ಆರೋಗ್ಯವನ್ನ ಕಾಪಾಡೋದಕ್ಕೆ ಎಲ್ಲರೂ ಕೂಡ ಶ್ರಮಿಸಬೇಕಾಗಿದೆ. ಗೊತ್ತು ಗುರು ಇಲ್ಲದೆ ಇರುವಂತಹ ಇದ್ದಾರೆ, ಯಾರ್ದೋ ಮಗ, ಯಾರ್ದೋ ಹೆಂಡತಿ, ಯಾರ್ದೋ ಮಗಳು, ಇನ್ಯಾರ್ದೋ ಅಣ್ಣ ತಮ್ಮ, ಇನ್ಯಾರ್ದೋ ಅಕ್ಕ ತಂಗಿ, ಹೇಳದೆ ಕೇಳದೆ ಗೊತ್ತು ಗುರು ಇದ್ದಾರೆ. ಯಾವುದೇ ಪೋಸ್ಟ್ ಮಾರ್ಟಮ್ ಇಲ್ಲ, ಮುಚ್ಚೋಗ್ತಾ ಇದಾವೆ ಅಂತಂದ್ರೆ ಅದನ್ನ ಪ್ರಶ್ನೆ ಮಾಡೋಕೆ ಬರೋನು 100% ಪ್ಯೂರ್ ಆಗಿರ್ಬೇಕು ಅಂತ ಬಯಸಂಗಿಲ್ಲ. ಈ ವಿಷಯಕ್ಕೆ ನೀನು ನಿಷ್ಠೆಯಿಂದ ಇದ್ಯಾ, ನಿನ್ನ ವೈಯಕ್ತಿಕ ವಿಚಾರಗಳು ಆಮೇಲೆ ಇರ್ಲಿ ಅನ್ನೋದನ್ನ ರಾಕೇಶ್ ಶೆಟ್ಟಿ ಅವರು ಗಮನಿಸ್ಬೇಕು. ಮಹೇಶ್ ತಿಮರೋಡಿ ಅವರು ದುಡ್ಡು ಮಾಡ್ಕೊಂಡ್ಬಿಟ್ರಂತೆ, ಅದು ಮಾಡ್ಕೊಂಡ್ಬಿಟ್ರಂತೆ, ಇದು ಮಾಡ್ಕೊಂಡ್ಬಿಟ್ರೆ. ನೀವು ದುಡ್ಡಿಲ್ದೆ ಟಿವಿ ಚಾನಲ್ ನಡೆಸ್ತೀರಾ ರಾಕೇಶ್ ಶೆಟ್ಟಿ ಅವರೇ? ಬೇಡ, ಅದು ಮಾತಾಡೋದು ಬೇಡ. ಈಗ ನಾನು ಹೇಳ್ತೀನಿ, ಎಲ್ಲರನ್ನು ಟಾರ್ಗೆಟ್ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಗಿರೀಶ್ ಮಟ್ಟಣ್ಣವ್ರ ಬಗ್ಗೆ ಮಾತಾಡ್ತಾರೆ. ಅವ್ರು ಯಾರೋ ಸೋಮನಾಥ್, ನಾನು ಇದನ್ನೇ ಅತಿರೇಕ ಅಂತ ಹೇಳಿದ್ದು. ಆ ಸೋಮನಾಥ್ ಅನ್ನೋರು ಒಂದು ವಿಡಿಯೋನ ಇಟ್ಕೊಂಡು ರಾಕೇಶ್ ಶೆಟ್ಟಿ ಅವರು ಬಹಳ ದೊಡ್ಡ ಮಾತುಗಳನ್ನ ಮಾತಾಡ್ತಿದ್ದಾರೆ. ನನಗೂ ಕೂಡ ಆ ವಿಡಿಯೋ ನೋಡಿದಾಗ ಅಯ್ಯೋ ಅನ್ನಿಸ್ತು, ಯಾಕೆ ಈ ತರ ಇದ್ಯಾವ್ರು ಇವ್ರೇನು ಬುದ್ಧಿವಂತರ, ವಿಚಾರವಂತರ, ಅಥವಾ ತಿಳುವಳಿಕೆ ಇರೋರ, ಅಥವಾ ಅರೆ ಹುಚ್ಚರ ಇವರು ಅಂತ. ಯಾರು ಈ ಸೋಮನಾಥ್ ಅವರದ್ದು ಒಂದು ವಿಡಿಯೋ ಓಡಾಡ್ತಾ ಇದೆ. ಅವ್ರು ಅದರಲ್ಲಿ ಮಾತಾಡ್ತಾರೆ, ನಮಗೆ ಟಾರ್ಗೆಟ್ ವೀರೇಂದ್ರ ಹೆಗ್ಗಡೆ ಅವರು, ಟಾರ್ಗೆಟ್ ಅವರಷ್ಟೇ, ಸೌಜನ್ಯ ಪರವಾಗಿ ನ್ಯಾಯ ಸಿಗುತ್ತಾ ಬಿಡುತ್ತಾ ಅದಲ್ಲ. ನೋಡಿ, ಇದು ಡೇಂಜರ್. ಈ ತರದ ಮನೋಭಾವನೆ ಇಟ್ಕೊಂಡು ನಾನು ಯಾರನ್ನೋ ಟಾರ್ಗೆಟ್ ಮಾಡ್ತಾ ಇದ್ದೀನಿ ಅಂತ ನೀವು ಹೋರಾಟ ಮಾಡಿದ್ರೆ ನಿಮ್ಮ ಹೋರಾಟಗಳು ಫೇಲ್ ಆಗುತ್ತೆ. ರಾಕೇಶ್ ಶೆಟ್ಟಿ ಅವರು ಅಂತವ್ರು ವಿಜೃಂಭಿಸ್ತಾರೆ. ನಿಮ್ಮ ತಪ್ಪುಗಳ ನೆರಳಿನಲ್ಲಿ ರಾಕೇಶ್ ಶೆಟ್ಟಿ ಅವರಂತ ಅಣಬೆಗಳು ಉತ್ಪತ್ತಿ ಆಗ್ತವೆ. ಯಾರ ಪರವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ ಅನ್ನೋದಕ್ಕೆ ಒಂದು ಸ್ಪಷ್ಟತೆ ಇರಬೇಕು, ಪೂರ್ವಾಗ್ರಹಗಳಿರಬಾರ್ದು. ಯಾರನ್ನೋ ನಾನು ಟಾರ್ಗೆಟ್ ಮಾಡ್ತಾ ಇದ್ದೀನಿ, ಅವನೇ ಅಪರಾಧಿ ಅಂತ ಜಡ್ಜ್ಮೆಂಟ್ ಕೊಡೋಕೆ ನಿಮಗೂ ಹಕ್ಕಿಲ್ಲ. ಸೋಮನಾಥ್ ಅವ್ರಿಗೂ ಇಲ್ಲ, ಮಹೇಶ್ ತಿಮರೋಡಿ ಅವ್ರಿಗಿಲ್ಲ, ನನಗೂ ಇಲ್ಲ. ಅದನ್ನೆಲ್ಲ ನಿರ್ಧಾರ ಮಾಡುವಂಥದ್ದು ಕೋರ್ಟ್. ಕೋರ್ಟಿಗೆ ಬೇಕಾಗಿರುವಂತಹ ಸಾಕ್ಷ್ಯಾಧಾರಗಳನ್ನ ಒದಗಿಸೋದಕ್ಕೆ ಅಗತ್ಯವಿರುವಂತಹ ಕ್ರಮಗಳನ್ನ ನಾವು ವಹಿಸ್ಬೇಕಷ್ಟೆ. ಒಂದು ಸರ್ಕಾರದ ಮೇಲೆ ಒತ್ತಡವನ್ನ ತರೋದಕ್ಕೆ, ಅಂದ್ರೆ ಒಂದು ನಿಷ್ಪಕ್ಷಪಾತವಾದಂತಹ ತನಿಖೆಯನ್ನ ಏರ್ಪಡಿಸೋದಕ್ಕೆ ಸರ್ಕಾರದ ಮೇಲೆ ಅಗತ್ಯವಾದಂತಹ ಒತ್ತಡವನ್ನ ತರೋದಕ್ಕೆ ಹೋರಾಟಗಳನ್ನು ರೂಪಿಸುವಂತಹ ಕೆಲಸ ನಮ್ಮಿಂದ ಆಗ್ಬೇಕು. ನಾವು ನೀನೇ ಕೊಲೆಗಾರ, ನೀನೇ ಅಪರಾಧಿ, ನೀನೇ ಅತ್ಯಾಚಾರಿ ಅಂತ ಹೇಳಕ್ ಬರಲ್ಲ, ಹೇಳ್ಬಾರ್ದು. ಈ ರೀತಿ ಆಗಿದೆ, ಇವ್ರ ಮೇಲೆ ಆರೋಪ ಇದೆ, ಇವ್ರು ಹಿಂಗ್ ಮಾಡಿರುವಂತಹ ಸಾಧ್ಯತೆಗಳಿದಾವೆ, ಏನೋ ವಾತಾವರಣ ಈ ರೀತಿಯಾಗಿ ನಮಗೆ ಕಂಡು ಬರ್ತಾ ಇದೆ, ಅಲ್ಲಿನ ಸಂದರ್ಭ ಈ ರೀತಿಯಾದಂತಹ ಸೂಚನೆಗಳನ್ನ ಕೊಡ್ತಾ ಇದೆ. ಒಬ್ಬ ಮಾಧ್ಯಮದವರು ಹಿಂಗ್ ಮಾತಾಡ್ಬೇಕು, ಎಲ್ಲವೂ ಕೂಡ ಜಡ್ಜ್ಮೆಂಟ್ ಕೊಟ್ಟಂಗೆ ಆಗೋಯ್ತು, ಎಸ್ ಇದು ಮುಗ್ದಿದೆ, ಇವನೇ ಅವನೇ ಹೇಳಕ್ ಬರಲ್ಲ. ಸೊ ಈಗ ಕೆಲವರು ನನಗೆ ಏನೋ ಸೌಜನ್ಯ ನ್ಯಾಯ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಯಾರದು ಸೌಜನ್ಯ, ನಮ್ ಟಾರ್ಗೆಟ್ ಅವನು, ಅವನ ಮೇಲೆ ನಾವು ಟಾರ್ಗೆಟ್ ಇಟ್ಟಿರ್ಬೇಕು, ಅವನು ಇವನು ಅಂತ ಮಾತಾಡ್ತಿದ್ರು ಇವರು ಕೂಡ. ತಪ್ಪು. ಅಥವಾ ಸೋಮನಾಥ್ ಅವ್ರು ಮಾತಾಡಿದ್ದಾರೆ ಅಂತ ಹೇಳ್ತಾ ಇದಾರಲ್ಲ, ಅದು ಡೂಪ್ಲಿಕೇಟ್ ಕೂಡ ಆಗಿರ್ಬೋದು. ಅಂದ್ರೆ ಅವರ ವಿಡಿಯೋಗೆ ವಾಯ್ಸ್ ಓವರ್ ಕೂಡ ಆಗಿರ್ಬೋದು, ಗೊತ್ತಿಲ್ಲ ನನಗೆ. ಯಾಕಂದ್ರೆ ಯಾವುದೇ ಹೋರಾಟಗಳನ್ನ ಹತ್ತಿಕ್ಕುವಂತ ಸಂದರ್ಭದಲ್ಲಿ ಈ ತರ ಕುತಂತ್ರಗಳು ಆಗಿರ್ಬೋದು. ಇದ್ರ ಸತ್ಯಾಸತ್ಯತೆ ಆಮೇಲೆ ನಾವು ಪರಿಶೀಲನೆ ಮಾಡೋಣ. ಕೊನೆಗೆ ರಾಕೇಶ್ ಶೆಟ್ಟಿ ಅವರಿಗೆ ಒಂದು ವಿಷಯವನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ದೇವಮಾನವ ಅಂತ ಒಂದು ಪದವನ್ನು ಉಪಯೋಗಿಸ್ತಾರೆ. ಯಾರಿಗೆ? ಧರ್ಮದರ್ಶಿಗಳಿಗೆ, ಧರ್ಮಸ್ಥಳದ ಧರ್ಮದರ್ಶಿಗಳ ವಿಚಾರ ದೇವಮಾನವ. ರಾಕೇಶ್ ಶೆಟ್ಟಿ ಅವರೇ, ಯಾವ ಮಾನವನೂ ಕೂಡ ದೇವರಾಗೋದಕ್ಕೆ ಸಾಧ್ಯ ಇಲ್ಲ, ಆಗೋದೇ ಇಲ್ಲ, ಆಗಲೂಬಾರ್ದು. ದೇವರು ದೇವರಷ್ಟೇ, ಮನುಷ್ಯ ಮನುಷ್ಯನಷ್ಟೇ. ಮನುಷ್ಯ ಹುಟ್ಟಿದೆ, ಸಾವಿದೆ, ರಾಗ ದ್ವೇಷಗಳಿದಾವೆ, ನವರಸಗಳಿದಾವೆ, ಒಳ್ಳೇದು ಕೆಟ್ಟದ್ದು, ಬೇಕಿದ್ದು ಬೇಡವಿದ್ದು, ಆಮೇಲೆ ಹೊಟ್ಟೆ ಉರಿ, ಕುದುಗುತನ, ಎಲ್ಲವೂ ಇರುವಂತಹ ಮನುಷ್ಯ ದೇವರಾಗಕ್ಕೆ ಸಾಧ್ಯ ಇಲ್ಲ. ದೇವರು ನಮ್ಮ ಧರ್ಮದಲ್ಲಿ, ಹಿಂದೂ ಧರ್ಮದ ಪ್ರಕಾರ ಆದಿ ಮತ್ತು ಅಂತ್ಯವಿಲ್ಲದವನನ್ನು ನಾವು ದೇವರು, ದೇವತೆ ಅಂತ ಕರಿತೀವಿ. ಅವನಿಗೆ ಆದಿ ಅಂತ್ಯ ಇಲ್ಲ. ಆದ್ರೆ ಕೆಲವು ಸಂದರ್ಭದಲ್ಲಿ ದೇವರ ರೂಪದಲ್ಲಿ ಕೆಲವೇನೋ ಬರ್ತದೆ ಅನ್ನೋ ಪುರಾಣಗಳು ಹೇಳ್ತಾರೆ. ಅದನ್ನ ನಾವೀಗ ಮಾತಾಡೋದು ಬೇಡ. ಯಾರೂ ಕೂಡ ಇಲ್ಲಿ ದೇವಮಾನರಾಗಲ್ಲ. ಮತ್ತೆ ಅವ್ರ ಮೇಲೆ ಏನಾದ್ರೂ ಧರ್ಮಶಾಸ್ತ್ರಿಗಳ ವಿರುದ್ಧ ಏನಾದ್ರೂ ಆರೋಪಗಳಿದ್ರೆ ನೀವು ಆ ಆರೋಪಗಳನ್ನ 100% ಇದು ಹಾಗೇ ಇಲ್ಲ, ಸಾಧ್ಯನೇ ಇಲ್ಲ, ಅವ್ರು ಮಾಡೋದೇ ಇಲ್ಲ ಅಂತ ನೀವು ಜಡ್ಜ್ಮೆಂಟ್ ಕೊಡಕ್ ಹೋಗ್ಬೇಡಿ, ಆಗೋದಿಲ್ಲ ಅದು. ಅದನ್ನ ತೀರ್ಮಾನ ಮಾಡೋದು ಕೋರ್ಟ್ ಇದೆ. ಮತ್ತೆ ಇನ್ಯಾರೋ ಒಬ್ಬ ಆರೋಪ ಮಾಡೋರು ಇವರೇ ಮಾಡಿದ್ದಾರೆ, ಇವರೇ ಮಾಡಿದ್ದಾರೆ ಅಂತ ಹೇಳಬಾರ್ದು. ಈ ನಿಟ್ಟಿನಲ್ಲಿ ಇತ್ತೀಚೆಗೆ ಒಂದೆರಡು ವಿಡಿಯೋಗಳನ್ನ ಮಾಡಿ ಬಹಳ ದೊಡ್ಡ ಸೆನ್ಸೇಷನ್ ಕ್ರಿಯೇಟ್ ಮಾಡಿದಂತಹ ಸಮೀರ್ ಬಗ್ಗೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದ್ರೆ ರಾಕೇಶ್ ಶೆಟ್ಟಿ ಅವರು ಟಾರ್ಗೇಟ್ ಧರ್ಮಸ್ಥಳ, ಟಾರ್ಗೇಟ್ ಧರ್ಮಸ್ಥಳ, ಟಾರ್ಗೇಟ್ ಧರ್ಮಸ್ಥಳ ಅಂತ ಹೇಳ್ತಾ ಇರುವಾಗ ಯಾಕಂಗ್ ಹೇಳೋದಕ್ಕೆ ಅವಕಾಶ ಮಾಡ್ಕೊಡ್ತೀವಿ ನಾವು? ನಾವಂತ ಅವಕಾಶಗಳನ್ನ ಮಾಡ್ಕೊಡ್ಬಾರ್ದು. ಅಂತ ಅವಕಾಶಗಳನ್ನ ಈಗ ಸೌಜನ್ಯ ಪರವಾಗಿ ಹೋರಾಟ ಮಾಡ್ತಾ ಇರುವಂತವ್ರು ಕೆಲವರು ಮಾಡ್ಕೊಟ್ಬಿಟ್ಟಿದ್ದಾರೆ. ಇದೇ ಸಮಸ್ಯೆ ಆಗ್ತಾ ಇರೋದು. ನೋಡುವವರ ಕಣ್ಣಿಗೆ ಇದು ಟಾರ್ಗೆಟ್ ಧರ್ಮಸ್ಥಳ ಅಂತ ಅನ್ನಿಸ್ಬಾರ್ದು, ಅದು ಆಗಬಾರ್ದು ಕೂಡ. ನಮ್ಮ ಟಾರ್ಗೆಟ್ ಏನು ಅಂದ್ರೆ ನ್ಯಾಯವನ್ನ ಪಡೆಯುವಂಥದ್ದು. ನಮ್ಮ ಟಾರ್ಗೆಟ್ ವೀರೇಂದ್ರ ಹೆಗ್ಗಡೆ ಅಲ್ಲ, ಧರ್ಮಸ್ಥಳ ಅಲ್ಲ, ಇನ್ಯಾನು ಅಲ್ಲ, ಅದು ಮಂಜುನಾಥ ಅಲ್ಲ, ಹಂಗ ಆಗಬಾರ್ದು. ಯಾವುದೇ ವ್ಯಕ್ತಿ ಇನ್ನೊಂದಲ್ಲ, ಟಾರ್ಗೆಟ್ ಅಲ್ಲ. ನಮಗೆ ನ್ಯಾಯವನ್ನ ಪಡೆಯೋದು ನಮ್ಮ ಟಾರ್ಗೆಟ್ ಆಗ್ಬೇಕು. ಆ ನ್ಯಾಯವನ್ನ ಪಡೆಯುವಂತಹ ಪ್ರಕ್ರಿಯೆಯಲ್ಲಿ ಯಾರೆಲ್ಲ ಈ ಒಂದು ಅನ್ಯಾಯವನ್ನ ಮಾಡಿದಂಥವ್ರು ಒಳಗಾಗಿದ್ದಾರೆ ಅವ್ರಿಗೆ ಶಿಕ್ಷೆ. ಅವರು ಅದು ಯಾರೇ ಇವನು ಅಂತ ನಾನ್ ಜಡ್ಜ್ಮೆಂಟ್ ಕೊಡಕ್ ಬರಲ್ಲ, ನೀವು ಕೂಡ ಕೊಡಬಾರ್ದು. ಆದ್ರೆ ಸಮೀರ್ ಮಾಡಿದ್ದೇನು ತಪ್ಪು ಅಂತಂದ್ರೆ, ಸಮೀರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಬಹಳ ಅಪ್ರಿಶಿಯೇಟ್ ಮಾಡ್ತೀನಿ ಆ ಹುಡುಗನ ಪ್ರಯತ್ನವನ್ನ, ಧೈರ್ಯವನ್ನ, ಮತ್ತೆ ವಿಷಯವನ್ನ ಸಂಗ್ರಹಿಸುವಂತಹ ಆ ಚಾಕಚಕ್ಯತೆಯನ್ನ, ಅದರ ಪ್ರೆಸೆಂಟೇಶನ್ ಅನ್ನ, ಆತನ ವಿಡಿಯೋ ಕ್ವಾಲಿಟಿಯನ್ನ, ಮತ್ತೆ ಯಾವುದೇ ವಿಷಯವನ್ನ ಮನದಟ್ಟು ಮಾಡೋದಕ್ಕೆ ಅಗತ್ಯವಾಗಿರುವಂತಹ ಒಂದು ಸಿಚುಯೇಷನ್ ಕ್ರಿಯೇಟ್ ಮಾಡ್ತಾನಲ್ಲ AI ಬಳಸಿ, ಅದೆಲ್ಲವನ್ನು ಕೂಡ ನಾನು ತುಂಬಾ ಅಪ್ರಿಶಿಯೇಟ್ ಮಾಡ್ತೀನಿ. ಆತನ ಆ ಕೆಲಸದ ಬಗ್ಗೆ ಇರುವಂತಹ ಬದ್ಧತೆ ಇದೆಯಲ್ಲ, ಇನ್ವಾಲ್ವ್ಮೆಂಟ್ ಇದೆಯಲ್ಲ, ಅದು ತುಂಬಾ ರೆಸ್ಪೆಕ್ಟ್ಫುಲ್, ಅದು ನಾನು ಗೌರವಿಸ್ತೀನಿ. ಆದರೆ ಸಮೀರ್, I am with you, ನಾನು ಅದನ್ನ ಹೇಳ್ತಾ, ಸಮೀರ್ ನೀನು ಹೋರಾಟದ ಜೊತೆನಲ್ಲಿ ನಾನು ಇದ್ದೀನಿ, ಅದನ್ನ ಯಾವುದೇ ಕಾರಣಕ್ಕೂ ಕಡೆಗಣಿಸಂಗಿಲ್ಲ. ಅದನ್ನ ನಿಮ್ಗೆ ಹೇಳ್ತಾ ನಾನು ಹೇಳ್ತಾ ಇರುವಂತದ್ದು, ಜಡ್ಜ್ಮೆಂಟ್ ಕೊಡಕ್ ಹೋಗ್ಬಾರ್ದು ಸಮೀರ್. ಇವನೇ ಮಾಡಿದ್ದಾನೆ, ಮತ್ತೆ ಅವ್ರ ಹೆಸರನ್ನ ಡೈರೆಕ್ಟ್ ಆಗಿ ತಗೊಂಡು ಇವರೇ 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 ಆಗೋಗಿದೆ ಅಂತ. ಬಹುಶಃ ಸಮೀರ್ ಏನ್ ಹೇಳಕೊಟ್ಟಿದ್ದಾರೆ ಸತ್ಯವೂ ಇರ್ಬೋದು, ಸುಳ್ಳು ಇರ್ಬೋದು, ನನ್ಗೆ ಗೊತ್ತಿಲ್ಲ. ಆದ್ರೆ ಕೋರ್ಟ್ ಮೂಲಕ ತೀರ್ಮಾನ ಆಗುವವರೆಗೂ ನೀನೇ ಅಂತ ಹೇಳುವ ಹಕ್ಕು ಸಮೀರ್ಗೂ ಇಲ್ಲ, ನನಗೂ ಇಲ್ಲ, ಇನ್ಯಾರಿಗೂ ಇಲ್ಲ, ಮಹೇಶ್ ತಿಮರೋಡಿಗೂ ಇಲ್ಲ, ಗಿರೀಶ್ ಮಟ್ಟಣ್ಣವ್ರಿಗೂ ಇಲ್ಲ, ಯಾರೋ ರಾಕೇಶ್ ಶೆಟ್ಟಿಗೂ ಇಲ್ಲ. ಹೇಳಬಾರ್ದು, ಹೇಳಕ್ ಆಗಲ್ಲ. ನಾವು ಆ ಕೇಸನ್ನ ತನಿಖೆ ಮಾಡಿ, ಸಾಕ್ಷಿಗಳನ್ನ ಸಂಗ್ರಹ ಮಾಡಿ, ಚಾರ್ಜ್ ಶೀಟ್ ಮಾಡಿ, ಕೋರ್ಟ್ಗೆ ರಿಪೋರ್ಟ್ ಅನ್ನ ಸಲ್ಲಿಸಿ, ಕೋರ್ಟ್ ಅಲ್ಲಿ ವಾದ ವಿವಾದಗಳಾಗಿ ಅದೆಲ್ಲವನ್ನು ಕ್ರೋಢೀಕರಿಸಿದಂತಹ ವಿಚಾರಗಳಿಗೆ ಸಂಬಂಧಪಟ್ಟಂತೆ ತೀರ್ಪನ್ನ ಕೊಡ್ತಾರ ಜಡ್ಜು. ಅದು ನಾವು ಆಗಬಾರದು, ಕೂತ್ ಜಾಗದಲ್ಲಿ ಜಡ್ಜ್ಗಳಾಗಬಾರ್ದು. ಎಷ್ಟೋ ವಿಚಾರಗಳಲ್ಲಿ ಮಾಧ್ಯಮದವ್ರಿಗೆ ಹೇಳ್ತಾ ಇರ್ತೀವಿ ನಾವು, ಜಡ್ಜ್ಗಳಾಗ್ಬೇಡಿ ನೀವು, ಜಡ್ಜ್ಗಳಾಗ್ಬೇಡಿ ನೀವು.
ವಿಷಯವನ್ನ ಪ್ರಸ್ತಾಪ ಮಾಡುವಂಥವ್ರು ಜನರ ಮುಂದೆ ಇಟ್ಟು ತೀರ್ಮಾನವನ್ನ ಜನರಿಗೆ ಬಿಡ್ರಿ ಅಂತ ಮಾತಾಡ್ತೀವಿ. ಬಟ್ ಇವತ್ತೇನಾಗ್ತಾ ಇದೆ, ಸಮೀರ್ನನ್ನ ಬೆಂಬಲಿಸುವಂತವ್ರು ಕೂಡ ಏನ್ ತಪ್ಪು ಮಾಡ್ತಾ ಇದಾರೆ, ಪಾಪ ಹುಡುಗನ ಬಲಿ ಪಶು ಮಾಡ್ತಾ ಇದ್ದಾರೆ. ಸಮೀರ್ ಹೇಳುವ ವಿಚಾರ ಓಕೆ ಹೇಳ್ಬೇಕು, ಆದ್ರೆ ಹೇಳುವ ದಾಟಿಯನ್ನ ಸ್ವಲ್ಪ ಬದಲಾಯಿಸ್ಕೊಳ್ಬೇಕು. ನೀನೇ, ಈತನೇ ಕೊಲೆಗಡಕ, ಈತನೇ ಅತ್ಯಾಚಾರಿ, ಇವನೇ ಇವನೇ ಇವನೇ. ಇದಕ್ಕೆ ಆತರ ಏನು ಸಮೀರ್ ಹೇಳ್ತಾ ಇದ್ದಾನಲ್ಲ, ಆ ಸಮೀರ್ ಆತರ ಹೇಳೋದಕ್ಕೆ ಕಾರಣಗಳಿರ್ಬಹುದು. ಈಗ ಯಾರೋ ಒಬ್ಬ ವ್ಯಕ್ತಿ ಹೋಗಿ ಏನ್ ಸರೆಂಡರ್ ಆಗಿದಾರಲ್ಲ, ನಾನು ಏನೋ ಈ ತರದೆಲ್ಲ ಊತಾಕಿದ್ದೀನಿ, ನಾನು ಅದೆಲ್ಲ ತೆಗೆದುಕೊಡ್ತೀನಿ, ಸತ್ಯ ತೋರಿಸಿ ಅಂತ ಹೇಳಿರ್ತಾನಲ್ಲ, ಆತನಿಂದ ಸಮೀರ್ಗೆ ವಿಷಯಗಳು ಬಂದಿರಬಹುದು, ಗೊತ್ತಿಲ್ಲ. ಯಾಕಂದ್ರೆ ಸಮೀರ್ ಅದನ್ನ ಪ್ರೆಸೆಂಟ್ ಮಾಡುವಾಗ ಯಾರಿಂದ ಕೇಳಿರ್ಬೇಕು, ಅದನ್ನ ನಾನು ಮಾಡಿದೀನಿ ಅನ್ನೋದ್ರಿಂದ ಕೇಳಿ ಮಾಡಿರ್ಬೋದು, ಓಕೆ, ಹೇಳಿರ್ಬೋದು. ಹೇಳೋದ್ರಿಂದ ಆಗುವ ಅಪಾಯ ಏನು? ಆ ಸಾಕ್ಷಿಗಳನ್ನ ನಾಶಪಡಿಸೋದಕ್ಕೆ ಎದುರಾಳಿಗಳಿಗೆ ಅವಕಾಶ ಮಾಡಿಕೊಟ್ಟಂಗಾಗ್ತದೆ. ಇನ್ನು ಬೇರೆ ಆಂಗಲ್ ಅಲ್ಲಿ ನೀವು ನೋಡುವಾಗ ಅದು ಏನು, ಆತನ ಹೆಸರು ಭೀಮನ ಹೌದಾ ಅಲ್ವೋ ನನಗೆ ಗೊತ್ತಿಲ್ಲ, ಭೀಮಾ ಅನ್ನುವಂತ ಹೆಸರು ಓಡಾಡ್ತಾ ಇದೆ. ಆ ವ್ಯಕ್ತಿ ಭೀಮಾ ಈಗೇನು ಹೋಗಿ ಹೇಳ್ಕೊಂಡಿದಾರಲ್ಲ, ಅದು ನಾಳೆ ದಿವಸ ತನಿಖೆನಲ್ಲಿ ಚಾರ್ಜ್ ಶೀಟ್ ಅಲ್ಲಿ ದಾಖಲಾಗಿ ಕೋರ್ಟ್ ಅಲ್ಲಿ ಪ್ರೂವ್ ಆಗಬೇಕು. ಕೋರ್ಟ್ ಅಲ್ಲೇ ಇನ್ನೂ ಪ್ರೂವ್ ಆಗಿಲ್ಲ, ಪ್ರೂವ್ ಆಗೋದೆಲ್ಲ ಬಂತು, ಇನ್ನೂ ತನಿಖಾ ತಂಡವೇ ರಚನೆ ಆಗಿಲ್ಲ. ಏನೋ ಅವರು ಅವರ ಹೇಳಿಕೆ ಮೇಲೆ FIR ಆಗೋಯ್ತಾಗ್ಲೇ ಅರೆಸ್ಟ್ ಮಾಡಿದ್ರೆ ಯಾರನ್ನಾರು? ಇಲ್ಲ. ಈ ದೇಶದ ಕಾನೂನು ವ್ಯವಸ್ಥೆಯನ್ನ, ಪೊಲೀಸ್ ವ್ಯವಸ್ಥೆಯನ್ನ, ನ್ಯಾಯಾಂಗ ವ್ಯವಸ್ಥೆಯನ್ನ ನಾವು ಗೌರವಿಸಬೇಕಾಗ್ತದೆ. ಅದ್ರಲ್ಲಿ ಏನಾದ್ರೂ ನ್ಯೂನ್ಯತೆಗಳಿದ್ದಾಗ ಅದನ್ನು ಎತ್ತು ತೋರಿಸ್ಬೇಕಾಗ್ತದೆ. ಬಟ್ ನಾನು ಸಮೀರ್ಗೆ ಹೇಳ್ತಾ ಇರೋದು, ಇನ್ನೂ ತನಿಖೆನೇ ಪ್ರಾರಂಭ ಆಗ್ಲಿಲ್ಲ, ಒಂದು ಪೇಜ್ ಓಪನ್ ಆಗ್ಲಿಲ್ಲ, ಒಂದು FIR ಆಗಿ FIR ಅಲ್ಲಿ ಯಾರದೇ ಹೆಸರುಗಳು ಬರಲಿಲ್ಲ, ಯಾರದೇ ಹೆಸರು FIR ಬಂದಿಲ್ಲ, ಆಗ್ಲೇ ನಾನು ಇವನೇ ಮಾಡಿದ್ದಾನೆ, ಇವರೇ ಅಪರಾಧಿಗಳು, ಇವರೇ ದುಡ್ಡು ಕೊಟ್ಟಿದ್ದು, ಇವರೇನೆ ಅತ್ಯಾಚಾರ ಮಾಡಿಸಿದ್ದು, ಇವರೇ ಈ ಪದಗಳನ್ನ ಉಪಯೋಗಿಸೋದಿದೆಯಲ್ಲ, ಇದಕ್ಕೆ ನಾಳೆ ಬೆಳಗ್ಗೆ ಈಗ ಸಮೀರ್ನ ಕೇಸ್ ಹಾಕಿ ಅರೆಸ್ಟ್ ಮಾಡಿ ಕರ್ಕೊಂಡೋಗಿ ಜೈಲಿಗೆ ನಿಲ್ಸಿ, ಅಲ್ಲಿಂದ ಕೋರ್ಟ್ಗೆ ತರಿಸಿ, ಏನಪ್ಪ ಈ ತರ ಎಲ್ಲ ಆರೋಪ ಮಾಡಿದ್ಯಾ, ಏನು ನಿನ್ನ ಹತ್ರ ಏನ್ ಸಾಕ್ಷಿ ಇದೆ ಅಂದ್ರೆ ಏನ್ ಕೊಡ್ತಾರೆ ಸಾಕ್ಷಿ? ಆದ್ರೆ ಆ ಸಾಕ್ಷಿಗಳು ಸಿಗ್ಲಿ, ಒಳ್ಳೇದಾಗ್ಲಿ, ಸಮೀರ್ ಏನ್ ಪ್ರಸ್ತುತಪಡಿಸ್ತಾ ಇದ್ದಾನೆ ಅದು ಸತ್ಯ ಆಗ್ಲಿ ಅಂತ ನಾನು ಕೂಡ ಅಪೇಕ್ಷೆ ಪಡ್ತೀನಿ. ಆ ಹೆಣ್ಮಕ್ಳಿಗೆ ನ್ಯಾಯ ಸಿಗ್ಲಿ, ಸತ್ತಂತವರ ಕುಟುಂಬದ ಕಣ್ಣೀರು ಒರೆಸೋದಕ್ಕೆ ಯಾವ್ದೋ ಎರಡು ಕೈಗಳು ಬರ್ತಾ ಇದೆ ಅಂದ್ರೆ ಸಂತೋಷ ಪಡ್ತೀನಿ. ನಾನು ಗಿರೀಶ್ ಭಟ್ಟಣ್ಣ ಅವ್ರಿಗೆ ಕೇಳ್ಕೊತೀನಿ, ಸಮೀರ್ಗೆ ಸ್ವಲ್ಪ ತಾಳ್ಮೆ ಮತ್ತು ವಿಷಯವನ್ನು ಪ್ರೆಸೆಂಟ್ ಮಾಡುವ ನಿಟ್ಟಿನಲ್ಲಿ ಒಂದಿಷ್ಟು, ಯಾಕಂದ್ರೆ ನಿಮ್ಮ ಜೊತೆ ನಿಕಟ ಸಂಪರ್ಕ ಅಂತ ನನಗೆ ಗೊತ್ತಿರೋದ್ರಿಂದ ಒಂದಷ್ಟು ದಯವಿಟ್ಟು ಹೇಳಬೇಕು. ನಾವೆಲ್ಲರೂ ಒಟ್ಟಾಗಿ ಈ ಸೌಜನ್ಯ ಮತ್ತು ಇತರ ಏನು ಹಲವಾರು ಅವಘಡಗಳಾಗಿದ್ದಾವೆ, ಅವರೆಲ್ಲರ ಪರವಾಗಿ ನಾವು ನಿಲ್ಬೇಕು, ನಿಲ್ಲೋಣ. ಆದ್ರೆ ನಾವು ಜಡ್ಜ್ಗಳು ಆಗಬಾರ್ದು, ತೀರ್ಪನ್ನ ಕೊಡುವ ಮಟ್ಟಕ್ಕೆ ಹೋಗಬಾರ್ದು. ಆ ರೀತಿ ಜಡ್ಜ್ಗಳು ಆಗಿದ್ದಕ್ಕೆ, ನಾವೇ ತೀರ್ಪನ್ನ ಕೊಟ್ಬಿಟ್ಟಿದ್ದಕ್ಕೆ ರಾಕೇಶ್ ಶೆಟ್ಟಿ ಅಂತವರು ವಿಜೃಂಭಿಸಿಕೊಂಡ್ರು. ಏನು ವಿಕೃತವಾದಂತ ವಿಜೃಂಭಣೆ ಅದು.
ಟಾರ್ಗೆಟ್ ಧರ್ಮಸ್ಥಳ ಅಂತ ಅವ್ರು ಹೇಳಿದ ಕೂಡ್ಲೇನೆ ಈ ದೇಶದ ಧಾರ್ಮಿಕ ಭಾವನೆಗಳಿಗೆ ಏನು ಕೆರಳ್ತಾರಲ್ಲ ಜನಸಾಮಾನ್ಯರು, ಅವರೆಲ್ಲರೂ ಕೂಡ ಸ್ವಲ್ಪ ಕೆರಳೋಕೆ ಅವಕಾಶ ಇರ್ತದೆ. ಈ ದೇವರು, ಧರ್ಮ, ದಿಂಡ್ರು ಅನ್ನೋಂಥದ್ದು, ಅಫೀಮು ಅನ್ನೋಂಥದ್ದು ಎಲ್ರಿಗೂ ಗೊತ್ತು. ಅದರ ಮತ್ತು ಒಂದ್ಸಾರಿ ಹೇಳ್ತಾರೆ ಅಂದ ಆಚೆ ಬರಕ್ಕಾಗಲ್ಲ. ನೀವ್ ಯಾವಾಗ ನಮ್ಮ ಪ್ರೆಸೆಂಟೇಷನ್ ಅಲ್ಲಿ ಎಡುತ್ತೀವಿ, ನಾವ್ ಯಾವಾಗ ನಮ್ಮ ವಿಷಯವನ್ನ ಎಲ್ಲಿಗೆ ಕಾನ್ಸಂಟ್ರೇಟ್ ಮಾಡ್ಬೇಕು ಅದನ್ನ ಬಿಟ್ಟು ಟಾರ್ಗೆಟ್ ಅವರು ಇನ್ಯಾರು ಅಂತ ನಾವು ಮಾತಾಡ್ಬಿಡ್ತೀವಿ. ಆಗ ರಾಕೇಶ್ ಶೆಟ್ಟಿ ಅಂತವ್ರು ನೋಡಿ ಇವರು ಟಾರ್ಗೆಟ್ ಮಾಡ್ತಾ ಇರೋದು ವಿಷಯನಲ್ಲ ವ್ಯಕ್ತಿಯನ್ನ, ನೋಡಿ ಇವರು ಟಾರ್ಗೆಟ್ ಮಾಡ್ತಾ ಇರೋದು ವಿಷಯನಲ್ಲ ಧರ್ಮನ, ನೋಡಿ ಇವರು ಟಾರ್ಗೆಟ್ ಮಾಡ್ತಾ ಇರೋದು ವಿಷಯನಲ್ಲ ಯಾವ್ದೋ ಒಬ್ಬ ವ್ಯಕ್ತಿನ, ಉದ್ದೇಶಪೂರ್ವಕವಾಗಿ ಆ ವೀರೇಂದ್ರ ಹೆಗ್ಗಡೆ ಅವ್ರನ್ನ ಇವ್ರು ಟಾರ್ಗೆಟ್ ಮಾಡ್ಕೊಟ್ಟಿದ್ದಾರೆ, ದೇವರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಧರ್ಮಸ್ಥಳ ಟಾರ್ಗೆಟ್ ಮಾಡ್ತಾರೆ ಅಂತ ಮಾತಾಡ್ತಾರೆ. ಯಾಕೆ ಅಂತಂದ್ರೆ ನೀವು ಅವಕಾಶ ಮಾಡ್ಕೊಡ್ತೀರಿ. ನೀವು ಜಡ್ಜ್ಮೆಂಟ್ ಕೊಟ್ಟಿದ್ದಕ್ಕೆ ಅವರು ಜಡ್ಜ್ಮೆಂಟ್ ಕೊಡೋದು ತಪ್ಪು ಅಂತ ಎಲ್ರಿಗೂ ಗೊತ್ತಿರೋದ್ರಿಂದ ಏನ್ರಿ ನಿಮ್ಮ ಹತ್ರ ಇದೆ, ಹೆಂಗ್ರಿ ಇದೆ ನಿಮ್ಗೆ, ನಿಮಗೆ ಮಾಡಿ ಮಾಡಿ ದುಡ್ಡು ವಸೂಲಿ ಮಾಡ್ತಾ ಇದ್ದೀರಾ, ಮನೆ ಕಟ್ಕೊತಾ ಇದ್ದೀರಾ, ಜಮೀನ್ ಮಾಡ್ತಾ ಇದ್ದೀರಾ ಅಂತ ಮಾತಾಡೋದಕ್ಕೆ ಅವಕಾಶ ಮಾಡ್ಕೊಟ್ಟಿದ್ಯಾರು? ನಿಮ್ಮ ಜಡ್ಜ್ಮೆಂಟಲ್ ಮೆಂಟಾಲಿಟಿ. ಸೊ ಜಡ್ಜ್ಮೆಂಟ್ ಬೇಡ. ಆದ್ರೆ ಹಂಗಂದ್ಬಿಟ್ಟು ನಿಂತು ಬಿಡೋದಲ್ಲ, ಸುಮ್ಮನೆ ನಿಂತು ಬಿಡೋದಲ್ಲ. ಈ ರೀತಿಯ ಆರೋಪ ಇದೆ ಇವ್ರ ಮೇಲಿದೆ, ಹೇಳಿ ಅದನ್ನ, ಇವ್ರ ಮೇಲೆ ಆರೋಪ ಇದೆ, ಅಪರಾಧ ಪ್ರೂವ್ ಆಗಿತ್ತು ಅಂತ ಮಾತಾಡಬಾರ್ದು. ಅವ್ರ ಮೇಲೆ ಆರೋಪ ಇದೆ, ಜನ ಅವ್ರ ಬಗ್ಗೆ ಅನುಮಾನದ ಕಣ್ಣುಗಳಿಂದ ನೋಡ್ತಾ ಇದ್ದಾರೆ. ಪೊಲೀಸ್ ತನಿಖೆಯಲ್ಲಿ ಈ ಸತ್ಯಾಸತ್ಯತೆ ಹೊರಗಡೆ ಬರಬೇಕಾಗಿದೆ. At the same time but finally ನಮ್ಮೆಲ್ಲರ ಆಗ್ರಹ ಸರ್ಕಾರದ ಮೇಲೆ ಇರಬೇಕು. ಅದನ್ನು ಮಾಡ್ತಾ ಇಲ್ಲ. ನೋಡಿ, ಇವ್ರ ಮೇಲೆ ಆರೋಪ ಇದೆ, ಇಂತಿಂತ ಆರೋಪಗಳಿದೆ, ಇಂತಿಂತ ಮಕ್ಕಳು ಜೀವ ಕಳ್ಕೊಂಡಿದ್ದಾರೆ. ಯಾಕಂದ್ರೆ ಕೆಲವು ಪದಗಳನ್ನ ಇದು ಉಪಯೋಗಿಸಿದ್ರೆ ಅದು ಏನು ಸೆನ್ಸಾರ್ ಮಾಡ್ಬಿಡ್ತದೆ ಇದು ಯೂಟ್ಯೂಬ್ಗಳು, ಫೇಸ್ಬುಕ್ಗಳೆಲ್ಲ. ಅದಕ್ಕೋಸ್ಕರ ನಾನು ಹಂಗೆ ಹೇಳ್ತಾ ಇದ್ದೀನಿ. ಇಷ್ಟೆಲ್ಲ ಅವಘಡಗಳಾಗಿದೆ, ಇಷ್ಟೆಲ್ಲ ಕಣ್ಣೀರ್ ಹರಿದಿದೆ, ಇಷ್ಟೆಲ್ಲ ರಕ್ತ ಹರಿದಿದೆ, ಇಷ್ಟು ಜೀವಗಳು ಹೋಗಿದ್ದಾವೆ, ಎಷ್ಟು ಮಾನ ಪ್ರಾಣಗಳು, ಆಸ್ತಿ ಪಾಸ್ತಿಗಳನ್ನ ಕಬಳಿಸಿದ್ದಾರೆ, ಇಂತಿಂತ ಆರೋಪ ಇದೆ. ಈ ಆರೋಪ ಇವ್ರ ಮೇಲಿದೆ. ತನಿಖೆಯ ಮೂಲಕ ಸತ್ಯ ಹೊರಗಡೆ ಬರಬೇಕು. ತನಿಖೆ ಮಾಡಬೇಕಾಗಿರುವಂತಹ ಪೊಲೀಸ್ನವ್ರ ಬಗ್ಗೆ ಅನುಮಾನ ಇದೆ. ಯಾಕೆಂತಂದ್ರೆ ಈಗಾಗಲೇ ನೀವುಗಳು ಹೇಳಿದ್ರಿ, ಇಂತಿಂತ ಸ್ಟೇಷನ್ ಅಲ್ಲಿ ಪೊಲೀಸ್ನವರೇ ಏನು ಕಳೆದೋಗಿರೋ ಮಗನ ಹುಡುಕೊಡುವಂತ ಹೋಗಿದ್ಕೆ ಒಡೆದು ಕಳ್ಸಿದ್ರು ಅಂತ ಹೇಳ್ತಾ ಇದ್ರಿ. ಸೊ ಹಂಗಾಗಿ ಅಲ್ಲಿ ಒಂದು ಭದ್ರವಾದಂತಹ ತನಿಖಾ ತಂಡವನ್ನ, ಪ್ರಾಮಾಣಿಕವಾದಂತಹ ಅಧಿಕಾರಿಗಳು, ನಿಷ್ಪಕ್ಷಪಾತವಾದಂತಹ ತನಿಖೆ, ಅಲ್ಲಿ ಯಾವುದೇ ಜಾತಿ, ಧರ್ಮ, ದೇವರು, ದಿಂಡ್ರಿಗೆ ಒಳಗಾಗದೇ ಇರುವಂತಹ ಮನಸ್ಥಿತಿಯ, ಗಟ್ಟಿ ಮನಸ್ಥಿತಿಯ ಅಧಿಕಾರಿಗಳ ಒಂದು ತಂಡ ರಚನೆ ಆಗ್ಬೇಕು, ತನಿಖೆ ಪ್ರಾರಂಭ ಆಗ್ಬೇಕು. ಹಾಗೆ ಆ ತರದ ಒಂದು ತಂಡ ರಚನೆ ಆಗಬೇಕು ಅಂತಂದ್ರೆ ಅದಕ್ಕೆ ಸರ್ಕಾರ ಮನಸ್ಸು ಮಾಡಬೇಕು. ಸಿದ್ದರಾಮಯ್ಯನವರು, ಗೃಹ ಮಂತ್ರಿ ಪರಮೇಶ್ವರ್ ಅವರು, ಉಪಮುಖ್ಯಮಂತ್ರಿ DK Shivakumar ಅವರು. ಯಾಕೆ DK Shivakumar ಅವ್ರನ್ನ ಇದ್ರಲ್ಲಿ ತರ್ತಾ ಇದೀರಿ ಅಂತಂದ್ರೆ, ಧರ್ಮಸ್ಥಳಕ್ಕೆ ಹೋಗಿ ಆ ಧರ್ಮಾಧಿಕಾರಿಗಳ ಪಕ್ಕದಲ್ಲಿ ನಿಂತ್ಕೊಂಡು ನಾನಿದ್ದೀನಿ, ಈ ಒಂದು ಸಾಮ್ರಾಜ್ಯವನ್ನ ಅಳ್ಳಾಡ್ಸಕ್ ಯಾರ ಕೈಲೂ ಆಗಲ್ಲ ಅಂತ ಮಾತಾಡ್ ಬಂದಂತ ಪುಣ್ಯಾತ್ಮರು ಅವ್ರಿಗೆ ಕೇಳಬೇಕು, ಏ ಸರ್ಕಾರವೇ, ಜನಸಾಮಾನ್ಯರ ಭಾವನೆಗಳಿಗೆ, ಅವರ ಕಷ್ಟಗಳಿಗೆ, ಅವರ ಆಪಾದನೆಗಳಿಗೆ, ಅವರ ಆರೋಪಗಳಿಗೆ ನೀವು ಉತ್ತರದಾಯಿ. ನೀವೊಂದು ತಂಡವನ್ನ ರಚನೆ ಮಾಡಿ ನ್ಯಾಯಾಂಗ ತನಿಖೆಯನ್ನ ಮಾಡಿಸಿ, ಜಡ್ಜ್ಗಳ ಮೂಲಕ ಮಾಡಿಸಿ, ಬರೀ ಪೊಲೀಸ್ನವ್ರಿಗೆ ತನಿಖೆಗೆ ಬಿಟ್ಬಿಟ್ರೆ ಇದು ನ್ಯಾಯ ಆಗೋದಿಲ್ಲ, ಕೋರ್ಟ್ ಅಲ್ಲಿ ನಿಲ್ಲೋದಿಲ್ಲ. ಇವತ್ತೇ ಬರೆದು ಕೊಡ್ತಾ ಇದ್ದೀನಿ ನಾನು. ಈಗ ಏನು ಆ ಪೊಲೀಸ್ ತನಿಖೆ ಆಗುತ್ತೆ, ಅದರ ಸೂಪರ್ವಿಷನ್ಗೆ ಯಾರಾದ್ರೂ ಉನ್ನತ ಮಟ್ಟದ ಒಬ್ಬ ಜಡ್ಜ್, ಪ್ರಾಮಾಣಿಕ ಜಡ್ಜನ್ನ ಅದರ ಸೂಪರ್ವಿಷನ್ಗೆ ನೇಮಿಸಬೇಕಾಗ್ತದೆ. ಹಂಗಿದ್ದಾಗ ಏನಾದ್ರೂ ಒಂದಿಷ್ಟು ನ್ಯಾಯ ಸಿಗ್ತದೆ. ಇದನ್ನು ಮಾತಾಡ್ರಯ್ಯ ಅಂತಂದ್ರೆ ಇವನೇ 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 ಕೊಂದ್ರೆ ನನಗೆ ಗೊತ್ತು, ನಾನು ನೋಡಿದ್ಬಿಟ್ಟಿದ್ದೀನಿ ಫೈನಲ್. ಇವನೇ ಇವನೇ ಮಾಡ್ರ ಮಾಡೋದು, ಇವನೇ ಆಕೆನ ಇವನು ಏನೋ ಹಾಳು ಮಾಡಿದ್ದು ಇವನೇ ಇವನೇ. ಏನಿಲ್ಲ, ಅನುಮಾನ ಇದೆ, ಆರೋಪ ಇದೆ, ಯಾರೋ ಹೇಳಿದಾರೆ, ಕೇಳಿದೀವಿ, ಆದ್ರೆ ಹಂಗ ಹೇಳಕ್ ಆಗಲ್ಲ. ಆ ಆರೋಪವನ್ನ ನಾವು ಪ್ರಸ್ತುತಪಡಿಸ್ತಾ ಜಡ್ಜ್ಮೆಂಟಲ್ಗಳಾಗದೆ ನಾವು ಸರ್ಕಾರದ ಮೇಲೆ ಒತ್ತಾಯ ತಂದು ತನಿಖೆಗೆ ಆಗ್ರಹಿಸಿ ಸಂಪೂರ್ಣವಾದಂತಹ ನಿಷ್ಪಕ್ಷಪಾತದಂತಹ ದಕ್ಷತೆಯಿಂದ ಕೂಡಿದಂತಹ ತನಿಖೆಯ ವರದಿ ಆಚೆ ಬಂದು ಕೋರ್ಟ್ಗೆ ಅದು ಸಬ್ಮಿಟ್ ಆಗಿ ಚಾರ್ಜ್ ಶೀಟು ಕೋರ್ಟ್ ಅಲ್ಲಿ ನ್ಯಾಯ ವ್ಯವಸ್ಥೆ ಏನು ಪ್ರೊಸೀಜರ್ ಇದೆ ಮುಗಿದು ತೀರ್ಮಾನ ಬರಬೇಕು. ಇದಕ್ಕೆ ಟೈಮ್ ತಗೊಳುತ್ತೆ, ಇದಕ್ಕೆ ಟೈಮ್ ತಗೊಳುತ್ತೆ. ಲಂಕೇಶ್ ಪತ್ರಿಕೆ ನಡೆದಂತಹ ಕಾಲ್ಗಡದಿಂದಲೂ ಕೂಡ ಧರ್ಮಸ್ಥಳದ ಬಗ್ಗೆ ಅಪವಾದಗಳು, ಆರೋಪಗಳು ಇದ್ದೇ ಇದ್ದಾವೆ. ಯಾರು ಅದನ್ನೆಲ್ಲ ಕಾಪಾಡ್ಕೊಂಡು ಬಂದಿದ್ದು? ಇದೇ ಸರ್ಕಾರಗಳೇ, ಇದೇ ಕಾಂಗ್ರೆಸ್ ಸರ್ಕಾರವೇ ಹೆಚ್ಚು. ಇವರೇ ಅಲ್ವಾ? ನಾವು ಕೋಮುವಾದಿ ಕೋಮುವಾದಿ ಅಂತ ಬಿಜೆಪಿಗೆ ಹೇಳ್ತೀವಿ, ಅವರು ದೇವರು ಧರ್ಮದ ಹೆಸರಿನಲ್ಲಿ ಬಹಳ ಅನಾಚಾರ ಮಾಡ್ತಾರೆ ಅಂತ. ಆದ್ರೆ 80ನೇ ಇಸ್ವಿಯಿಂದ ಹಾಗೆ ಅಲ್ಲಿ ಬಿಜೆಪಿ ಅಡ್ರೆಸ್ ಕಿತ್ತ ಈ ದೇಶದಲ್ಲಿ? ಇಲ್ಲ, ಅಡ್ರೆಸ್ಗೆ ಇರಲಿಲ್ಲ. 80ರ ದಶಕದಲ್ಲಿ ಲಂಕೇಶ್ ಪತ್ರಿಕೆ ಬರೀತಾರೆ, ಅಲ್ಲಿಂದ ಆರೋಪಗಳಿದೆಯಲ್ಲ, ಆ ಆರೋಪಗಳನ್ನೆಲ್ಲವೂ ಕೂಡ ತನಿಖೆಗೆ ಒಳಪಡಿಸದೆ ಕಾಪಾಡ್ಕೊಂಡು ಬಂದಂತಹ ಪುಣ್ಯಾತ್ಮರು ಯಾರಪ್ಪ, ಯಾವ ಪಕ್ಷದವರಪ್ಪ? ಇದನ್ನ ಮಾತಾಡಿ. ಇವತ್ತು ಇಷ್ಟೆಲ್ಲ ಆಯ್ತು, ಇಷ್ಟೆಲ್ಲ ದೊಡ್ಡ ಧ್ವನಿ ಆಗ್ತಾ ಇದೆ, ಜನರು ತಮಗ್ ತಾವು ಆರೋಪಗಳನ್ನ ಮಾಡ್ಕೊಂಡು ಪರಸ್ಪರ ಕಿತ್ತಾಟ ಮಾಡ್ಕೊಂಡು ಅವನ ಮೇಲೆ ಇವನು, ಇವನ್ ಮೇಲೆ ಅವನ್ ಮಾಡ್ತಾ ಇದ್ದಾನೆ. ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿ ಮಾತಾಡ್ತಿದಾರಾ? ಮಾತಾಡ್ತಿದಾರಾ? ಅಲ್ಲೆಲ್ಲೋ ಒಂದು ದನ ಸತ್ ಬಿತ್ತು, ಇನ್ನೆಲ್ಲೋ ಕೋಳಿ ಕಾಳಗ ನಡೀತು, ಇನ್ಯಾರ್ದೋ ಗಂಡ ಬಿಟ್ಟೋದ, ಇದ್ರ ಬಗ್ಗೆ ಎಲ್ಲ ಮಾತಾಡುವಂತಹ ಮಾಧ್ಯಮಗಳು ಮಾತಾಡ್ತಿಲ್ಲ. ಸತ್ಯ ಮಾತಾಡ್ಬೇಕು, ಆದ್ರೆ ಅವರು ಮಾತಾಡ್ಬೇಕು ಅಂತ ಒತ್ತಾಯ ಮಾಡೋರು ನಾವು ಒಂದು ಪ್ರಾಮಾಣಿಕವಾದಂತಹ ತನಿಖೆಗೆ ಸರ್ಕಾರವನ್ನ ಯಾಕೆ ಒತ್ತಾಯಿಸಲ್ಲ? ಸರ್ಕಾರ ನಮ್ಮ ಅಪ್ಪಂದೊಂದು ಕ್ಲೈಮ್ ಮಾಡ್ಕೊಂಡ್ಬಿಟ್ಟಿದಾರ ಕೆಲವರು, ನಮ್ಮ ತಂದೆಯನ್ನ ನಾವು ಪ್ರಶ್ನೆ ಮಾಡಲ್ಲ ಅಂತ ಅನ್ಕೊಂಡ್ಬಿಟ್ಟಿದಾರ? ಇದೆಂತ ಬಕೆಟ್ ಇದು ಮನಸ್ಥಿತಿ, ಅದೆಂತ ಬಕೆಟ್ ಮಾಧ್ಯಮಗಳು ನಡೆಸೋದು ನೀವು? ಹಿಂಗಿದೆ ಇದು. ಟಾರ್ಗೆಟ್ ಧರ್ಮಸ್ಥಳ ಆಗಬಾರ್ದು, ಆಗಿಲ್ಲ, ಆಗಲ್ಲ. ಇಡೀ ಕರ್ನಾಟಕದ ಜನ ಆಗ್ರಹಿಸ್ತಾ ಇರುವಂತದ್ದು ಧರ್ಮಸ್ಥಳವನ್ನು ಟಾರ್ಗೆಟ್ ಮಾಡಿ, ಇನ್ಯಾರೋ ಧರ್ಮಾಧಿಕಾರಿನ ಟಾರ್ಗೆಟ್ ಮಾಡಿ, ಮಂಜುನಾಥನ್ ಟಾರ್ಗೆಟ್ ಮಾಡಿ ಅಂತ ಅಲ್ಲ. ಮತ್ತೆ ಇಲ್ಲಿ ಯಾರು ಪರಿಪೂರ್ಣರು ಅಲ್ಲ. ಕೇಳ್ತಾ ಇರೋದು ಅಲ್ಲಿ ಅನ್ಯಾಯಗಳಾಗಿದ್ದಾವೆ.
ಜೀವಗಳು ಹೋಗಿದ್ದಾವೆ, ಕುಟುಂಬಗಳು ಬರ್ಬಾದಾಗಿದೆ, ಆಸ್ತಿಗಳು ಕಿತ್ತು ಕಿತ್ತು ಬಿಸಾಕಿದ್ದಾರೆ, ಎಷ್ಟೋ ಜನ ನೋವಲ್ಲಿದ್ದಾರೆ. ಇದ್ರ ಬಗ್ಗೆ ತನಿಖೆ ಆಗಿ ಆ ತನಿಖೆಯ ಮೂಲಕ ಕಂಡು ಬರುವಂತಹ ಆರೋಪಿಗಳು ನೀವು ಬಯಸ್ತೋಂತವ್ರೆ ಆದ್ರೆ ಅವ್ರಿಗೆ ಶಿಕ್ಷೆ ಆಗಲಿ. ಆದ್ರೆ ನೀವು ಜಡ್ಜ್ಮೆಂಟ್ ಕೊಡಬಾರ್ದು. ಜಡ್ಜ್ಮೆಂಟ್ ನೀವು ಕೊಟ್ಟಷ್ಟು ನಿಮ್ಮ ವಿರೋಧಿ ಶಕ್ತಿಗಳು ವಿಜೃಂಭಿಸ್ತವೆ. ನೀವು ಎಷ್ಟೆಷ್ಟು ಜಡ್ಜ್ಮೆಂಟ್ ಕೊಡ್ತಾ ಹೋಗ್ತೀರಿ, ಇದೇ ತೀರ್ಮಾನ ಇದೇ ಹಂಗಾಗಿದೆ ಅಂತ ನೀವು ಕೊಡ್ತೀರಿ, ಅಷ್ಟಷ್ಟು ನಿಮ್ಮ ವಿರೋಧಿ ಶಕ್ತಿಗಳು ವಿಜೃಂಭಿಸ್ತವೆ. ಯಾಕೆ ಅಂತಂದ್ರೆ ನಿಮ್ಮ ಜಡ್ಜ್ಮೆಂಟ್ಗೆ ಪ್ರಸ್ತುತ ತಕ್ಷಣದ ಕಾಲಘಟ್ಟದಲ್ಲಿ ಯಾವುದೇ ಸಾಕ್ಷಿ ಆಧಾರಗಳನ್ನ ಪ್ರೂವ್ ಮಾಡಕ್ ಆಗಲ್ಲ. ಹಂಗ ಮಾಡಕ್ಕೆ ನಿಮ್ಗೆ ಅವಕಾಶ ಇಲ್ಲ. ನ್ಯಾಯಾಂಗ ವ್ಯವಸ್ಥೆ ಇದೆ. ಆ ನ್ಯಾಯಾಂಗ ವ್ಯವಸ್ಥೆಯನ್ನ ಬಿಟ್ಟು ನೀವೇ ತೀರ್ಮಾನ ಮಾಡ್ಬಿಟ್ರೆ, ಆರೋಪಗಳನ್ನ ಹೇಳಿ, ಇಷ್ಟೆಲ್ಲ ಆಗಿದೆ, ಇದೆಲ್ಲ ಆಗಿದೆ, ಹಿಂಗೆಲ್ಲ ಆಗಿದೆ ಹೇಳಿ, ಅದು ಅನುಮಾನ ಇವ್ರ ಮೇಲಿದೆ ಅಷ್ಟು ಮಾತ್ರ ಹೇಳ್ಬೇಕು ಹೊರತು ಇವರೇ ಅಂದ ಕೂಡಲೇ ನೀವು ನಿಮ್ಮ ಹೋರಾಟದಿಂದ ಸತ್ರಿ ಅಂತ ಅರ್ಥ. ಸೊ ಹಾಗಾಗಿ ಮಹೇಶ್ ತಿಬ್ರೋಡಿ ಇರ್ಲಿ, ಗಿರೀಶ್ ಮಟ್ಟಣ್ಣನವ್ರು ಇರ್ಲಿ, ಸಮೀರ್ ಇರ್ಲಿ, ಯಾರೋ ಸೋಮನಾಥ್ ಇರ್ಲಿ, ಇವರೆಲ್ಲರ ಕಾಳಜಿ ಏನಿದೆ ಆ ಸೌಜನ್ಯ ಮತ್ತು ಇತರೆ ಅವ್ರಿಗೆ ನ್ಯಾಯ ಸಿಗ್ಬೇಕು. ಆ ಹೋರಾಟ ಜೊತೆ ನಾವಿದ್ದೀವಿ. ಅವ್ರ ಹೋರಾಟ ಸರಿಗಿದೆ, ಸರಿಯಾಗಿದೆ, ಆ ಹೋರಾಟ ಜೊತೆ ನಾವಿದ್ದೀವಿ. ಅಟ್ the same time ಅತಿರೇಕಗಳು ಬೇಡ, ಯಾರಿಂದಲೂ ಅತಿರೇಕ ಬೇಡ. ಈ ಅತಿರೇಕಗಳಿಂದಾಗಿ ರಾಕೇಶ್ ಶೆಟ್ಟಿ ಅಂತವರು ಮಾಧ್ಯಮದಲ್ಲಿ ಕೂತ್ಕೊಂಡು ಬೋಳೆ ಮಗನೇ, ಮುಟ್ಟಾಳ, ಆ ಮಗ ಈ ಮಗ ಅಂತ ಮಾತಾಡಿ ಹೋರಾಟಗಾರನ ಅವಹೇಳನ ಮಾಡಿ ಅವಮಾನ ಮಾಡುವಂತ ಉದ್ದಟತನ ತೋರೋದು ಬೇಡ. ರಾಕೇಶ್ ಶೆಟ್ಟಿ ಅಂತವ್ರಿಗೆ ಊಟವನ್ನು ಒದಗಿಸುವಂತಹ ಅತಿರೇಕದ ಅವಿವೇಕದ ಕೆಲಸ ಯಾರಿಂದನೂ ಆಗೋದು ಬೇಡ. ಇದು ಟಾರ್ಗೆಟ್ ಧರ್ಮಸ್ಥಳ ಅಲ್ಲವೇ ಅಲ್ಲ. ಯಾಕಂದ್ರೆ ಎಲ್ಲರೂ ಹಿಂದೂಗಳೇ. ಮಹೇಶ್ ತಿಬ್ರೋಡಿ ಮಂಜುನಾಥೇಶ್ವರನ ಭಕ್ತ ಅಲ್ವಾ? ಗಿರೀಶ್ ಮಟ್ಟಣ್ಣವರು ಮಂಜುನಾಥನ ಭಕ್ತ ಅಲ್ವಾ? ಮತ್ತು ನಾನು ಕೂಡ ಯಾವರದೇ ಭಾವನೆಗಳಿಗೆ ನೋವಾಗದೆ ಎಲ್ಲ ದೈವಗಳನ್ನು ಕೂಡ ಗೌರವದಿಂದ ಕಾಣುವಂತನು, ಆಚರಿಸುವಂತವನು. ಇಲ್ಲಿ ಯಾವುದು ಧರ್ಮದ ಟಾರ್ಗೆಟ್ ಆಗಬಾರ್ದು, ಸ್ಥಳದ ಟಾರ್ಗೆಟ್ ಆಗಬಾರ್ದು, ವ್ಯಕ್ತಿ ಟಾರ್ಗೆಟ್ ಆಗಬಾರ್ದು, ವಿಷಯ ಮಾತ್ರ ಟಾರ್ಗೆಟ್. ಅಲ್ಲಿ ನ್ಯಾಯವನ್ನು ಪಡೆಯುವಂಥದ್ದು. ಆ ನ್ಯಾಯವನ್ನು ಪಡೆಯುವ ಪ್ರಕ್ರಿಯೆಯಲ್ಲಿ ಯಾರೆಲ್ಲ ಕಲ್ಪ್ರಿಟ್ಗಳಿದ್ದಾರೆ, ಯಾರು ನಿಜವಾದ ಅಪರಾಧಿಗಳಿದ್ದಾರೆ, ಅವ್ರಿಗೆ ಶಿಕ್ಷೆ ಆಗಲಿ. ಆ ಶಿಕ್ಷೆಗೆ ಮತ್ತು ನಿಷ್ಪಕ್ಷಪಾತದ ತನಿಖೆಗೆ ಸರ್ಕಾರವನ್ನ ಒತ್ತಾಯಿಸುವಂತ ಕೆಲಸವನ್ನ ನಾವೆಲ್ಲರೂ ಮಾಡೋಣ ಅಂತ ಹೇಳ್ತಾ, ಇನ್ನು ನಾಳೆಯಿಂದ ನಿರಂತರವಾಗಿ ಈ ಪ್ರಕರಣ ಮುಗಿಯೋವರೆಗೂ ಕೂಡ ಅವಾಗ ಅವಾಗಿನ ಅಪ್ಡೇಟ್ಗಳನ್ನ ತಗೊಂಡು ಬರ್ತೀನಿ, ಮಾತಾಡೋಣ, ಕೆಲವು ತಪ್ಪುಗಳನ್ನ ತಿದ್ದುಕೊಂಡು ಹೋಗೋಣ ಅಂತ ಹೇಳ್ತಾ, ತಮ್ಮೆಲ್ಲರಿಗೂ ಶುಭ ಆಗಲಿ. ಮತ್ತೆ ಸಿಗ್ತೀನಿ. ಜೈ ಭೀಮ್, ನಮಸ್ಕಾರ.